ಕಣ್ಣಿಗೆ ತುಪ್ಪವನ್ನು ಹಾಕೋದ್ರಿಂದ 100 ವರ್ಷದವರೆಗೂ ಕಣ್ಣಿನ ಸಮಸ್ಯೆಗಳು ಬರೋದಿಲ್ಲ. ಆಲೋಚಕ ಪಿತ್ತ ಅಂತ ಇರ್ತದೆ. ಆಲೋಚಕ ಪಿತ್ತ, ಕಲರ್ ಕಾಣದೇ ಇರತಕ್ಕಂಥದ್ದು, ಹಾಗೆ ರಾತ್ರಿ ಕುರುಡುತನ, ನೈಟ್, ಈ ಒಂದು ತುಪ್ಪದ ಚಿಕಿತ್ಸೆ ಅಂತ ಹೇಳಬಹುದು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆದ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿಗೆ ತುಪ್ಪವನ್ನು ಹಾಕೋದ್ರಿಂದ 100 ವರ್ಷದವರೆಗೂ ಕಣ್ಣಿನ ಸಮಸ್ಯೆಗಳು ಬರೋದಿಲ್ಲ, ಅದು ಹೇಗೆ ಅನ್ನೋ ವಿಚಾರಗಳನ್ನ ನೋಡೋಣ. ಕಣ್ಣಿನ ತುಪ್ಪದ ಚಿಕಿತ್ಸೆ ನೋಡಿ, ನಮ್ಮ ಕಣ್ಣಿನಲ್ಲಿ ಮುಖ್ಯವಾಗಿ ಆಲೋಚಕ ಪಿತ್ತ ಅಂತ ಇರ್ತದೆ. ಆಲೋಚಕ ಪಿತ್ತ, ತರ್ಪಕ ಕಪ ಹಾಗೂ ಉದಾನವಾಯು. ಉದಾನವಾಯು ವಿಕಾರ ಆಗಬಾರ್ದು, ವೃಕ್ಷತೆ ಉಂಟಾಗಬಾರ್ದು. ತರ್ಪಕ ಕಪ ವೃದ್ಧಿಯಾಗಿ ಕಣ್ಣಿನಲ್ಲಿ ಇನ್ಫ್ಲಮೇಷನ್ಗಳು, ಇನ್ಫೆಕ್ಷನ್ಗಳು ಆಗಬಾರ್ದು. ಯಾವುದೇ ಕಣ್ಣಿನ ಇನ್ಫ್ಲಮೇಷನ್ಗಳು, ಇನ್ಫೆಕ್ಷನ್ಗಳಾಗಲಿಕ್ಕೆ ಒಂದು ಆಲೋಚಕ ಪಿತ್ತದ ವಿಕಾರವೇ ಮೂಲ ಕಾರಣ. ಆಮೇಲೆ ತರ್ಪಕ ಕಪದ ವಿಕಾರದಿಂದಾಗಿ ನಮ್ಮ ಕಣ್ಣಿನಲ್ಲಿ ಪೊರೆ ಬರಬಹುದು, ಕಣ್ಣಿನ ನರಗಳಲ್ಲಿ ಬ್ಲಾಕೇಜಸ್ಗಳಾಗಬಹುದು, ಕಣ್ಣಿನಲ್ಲಿ ಪಿಗ್ಮೆಂಟ್ಸ್ಗಳಾಗಬಹುದು, ಪಿಗ್ಮೆಂಟೋಸ ಅಂತ ಸಮಸ್ಯೆಗಳು. ಆ ಆಧುನಿಕ ವೈಜ್ಞಾನಿಕ ಪದ್ಧತಿಗೂ ಹಾಗೂ ನಮ್ಮ ಈ ಆಯುರ್ವೇದ ವಿಜ್ಞಾನಕ್ಕೂ ಸ್ವಲ್ಪ ಕನೆಕ್ಟ್ ಮಾಡಿ ಹೇಳೋ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಹೀಗೆ ವಾತಪಿತ್ತ ಕಪದೋಷದಿಂದ ಏನಾಗುತ್ತೆ, ಕಣ್ಣಲ್ಲಿ ಹಲವಾರು ಸಮಸ್ಯೆಗಳು ಬರ್ತವೆ. ದೂರದೃಷ್ಟಿದೋಷ, ಸಮೀಪ ದೃಷ್ಟಿದೋಷ, ಕಲರ್ ಕಾಣದೇ ಇರತಕ್ಕಂಥದ್ದು, ಅದಕ್ಕೆ ಕಲರ್ ಬ್ಲೈಂಡ್ನೆಸ್ ಅಂತ ಕರೀತಾರೆ. ಹಾಗೆ ರಾತ್ರಿ ಕುರುಡುತನ, ನೈಟ್ ಬ್ಲೈಂಡ್ನೆಸ್ ಅಂತ ಕರೀತಾರೆ. ಹಾಗೂ ರೆಟಿನಲ್ ಪಿಗ್ಮೆಂಟೋಸಾ, ಆಮೇಲೆ ಕಂಜಕ್ಟಿವೈಟಿಸು, ಆಮೇಲೆ ಕ್ಯಾಟ್ರಾಕ್ಟ್ ಅಂದ್ರೆ ಕಣ್ಣಿನ ಪೊರೆ, ಹೀಗೆ ಹಲವಾರು ರೀತಿಯ ಈ ಒಂದು ಕಣ್ಣಿನ ಆರೋಗ್ಯದ ಸಮಸ್ಯೆಗಳು ಬರ್ತವೆ. ಅವು ಬರಬೇಕು ಅಂದ್ರೆ ಮುಖ್ಯ ಕಾರಣವೇ ಅಲ್ಲಿ ವಾತ ವಿಕಾರನಾರು ಆಗಿರುತ್ತೆ, ಪಿತ್ತ ವಿಕಾರನಾರು ಆಗಿರುತ್ತೆ, ಕಫ ವಿಕಾರನಾರು ಆಗಿರುತ್ತೆ. ಈ ವಾತ ಪಿತ್ತ ಕಫ ವಿಕಾರಗಳನ್ನ ತಡೆಗಟ್ಟುವುದೇ ಈ ಒಂದು ತುಪ್ಪದ ಚಿಕಿತ್ಸೆ ಅಂತ ಹೇಳ್ಬೋದು. ಆಯುರ್ವೇದದಲ್ಲಿ ತ್ರಿಫಲಾಘೃತ ಅಂತ ಬರ್ತದೆ. ತಾವು ಮನೆಯಲ್ಲೇ ತಯಾರಿಸ್ಕೋಬಹುದು. ಹೇಗೆ ಅನ್ನೋದನ್ನ ನಾನು ಹೇಳ್ಕೊಡ್ತೇನೆ. ಹೇಗೆಂದ್ರೆ ತ್ರಿಫಲಾ ಕ್ವಾತ ಚೂರ್ಣ ಅಂತ ಸಿಗುತ್ತೆ, ಗ್ರಂಥಿಗೆ ಅಂಗಡಿಯಲ್ಲಿ ತರಬೇಕು. ಅದು ಒಂದು ಎಷ್ಟು ಅಂತ ಹೇಳಿದ್ರೆ ಒಂದು 100 ಗ್ರಾಮ್ನಷ್ಟು ತ್ರಿಫಲಾ ಕ್ವಾತ ಚೂರ್ಣವನ್ನ 1 ಲೀಟರ್ ನೀರಿನಲ್ಲಿ ಕುದಿಸ್ಬೇಕು. ಆ 1 ಲೀಟರ್ ನೀರು ಕುದ್ದು ಕುದ್ದು ಅರ್ಧ ಲೀಟರ್ಗೆ ಇಳಿಬೇಕು. ಆ ಕಷಾಯವನ್ನು ಶೋಧಿಸಿ ನಾಟಿ ಹಸುವಿನ ತುಪ್ಪದಲ್ಲಿ ಆ ಒಂದು ಕಷಾಯವನ್ನು ಹಾಕಿ ಹಾಕಿ ಮತ್ತೆ ಕುದಿಸ್ಬೇಕು. ಅದರಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗಿ ಅದರಲ್ಲಿ ಔಷಧಿ ತತ್ವ ಏನಾಗುತ್ತೆ ತುಪ್ಪದಲ್ಲಿ ಸೇರ್ಕೊಳ್ಳುತ್ತೆ. ಚೆನ್ನಾಗಿ ನೀರು ಪೂರ್ತಿ ಹೋಗೋವರೆಗೆ ಕುದಿಸ್ಬೇಕು. ತುಪ್ಪ ಮತ್ತು ಕಷಾಯವನ್ನು ಮಿಕ್ಸ್ ಮಾಡಿ ಅದು ನೀರು ಹೋದ್ಮೇಲೆ ಅದು ತುಪ್ಪ ಉಳಿತದಲ್ಲ, ಅದನ್ನ ಒಂದು ಬಾಟ್ಲಿಯಲ್ಲಿ ಸಂಗ್ರಹಿಸಿ ಇಟ್ಕೊಳ್ಬೇಕು. ಎಷ್ಟು ತುಪ್ಪದಲ್ಲಿ ಕುದಿಸ್ಬೇಕಂದ್ರೆ ಒಂದು 100 ಗ್ರಾಮ್ ತುಪ್ಪದಲ್ಲಿ ಅರ್ಧ ಲೀಟರ್ ಆ ಒಂದು ಕಷಾಯವನ್ನು ಹಾಕಿ ಕುದಿಸಿ. ಹಾಕಿ ಕುದಿಸಿದ ಮೇಲೆ ಅದೆಲ್ಲವೂ ಕೂಡ ಅದರಲ್ಲಿ ಸೇರ್ಕೊಂಡಾಗ ಅದನ್ನ ನಾವು ಪ್ರತಿ ನಿತ್ಯ ರಾತ್ರಿ ಮಲಗಬೇಕಾದ್ರೆ ಒಂದು ನಾಲ್ಕು ನಾಲ್ಕು ಹನಿ ಕಣ್ಣಿಗೆ ಹಾಕಿ ಮಲಗೋದ್ರಿಂದ ಕಣ್ಣು 100 ವರ್ಷದವರೆಗೂ ಕೂಡ ಅಷ್ಟು ಶಾರ್ಪ್ ಆಗಿರ್ತವೆ. ಹದ್ದಿನ ಕಣ್ಣು, ಮೀನಿನ ಕಣ್ಣು, ಹದ್ದಿನ ಕಣ್ಣು ಅಂದ್ರೆ ನಿಖರವಾಗಿರ್ತಕ್ಕಂಥ ಒಂದು ಕಣ್ಣುಗಳ ಒಂದು ದೃಷ್ಟಿ ಇರ್ತದೆ. ಮೀನಿನ ಕಣ್ಣು ಅಂದ್ರೆ ಕಣ್ಣಿನಲ್ಲಿ ಒಂದು ರೀತಿಯ ವಾತ್ಸಲ್ಯ ಇರ್ತದೆ. ಮೀನು ಮೊಟ್ಟೆ ಹಾಕಿದಾಗ ಮೊಟ್ಟೆಯನ್ನು ನೋಡಿನೇ ಮರಿ ಆಗುತ್ತಂತೆ, ಅದಕ್ಕೆ ಮತ್ಸ್ಯನ್ಯಾಯ ಅಂತ ಕರೀತಾರೆ. ಹೀಗೆ ಮತ್ಸ್ಯನ್ಯಾಯ, ಕೂರ್ಮ ನ್ಯಾಯ, ಕುಕ್ಕುಟ ನ್ಯಾಯ ಅಂತೆಲ್ಲ ಬರ್ತವೆ. ಹಾಗಾಗಿ ಈ ಕೂರ್ಮ ಅಂತ ಹೇಳಿದ್ರೆ ಆಮೆ. ಆಮೆ ಮೊಟ್ಟೆ ಹಾಕಿ ಎಲ್ಲೋ ಬಂದಿರುತ್ತೆ, ಆಮೇಲೆ ಮೊಟ್ಟೆ ಹಾಕಿದಿನಲ್ಲ ಅಂತ ನೆನೆಸ್ಕೊಳ್ತದೆ. ಆ ನೆನೆಸ್ಕೊಂಡ ಕ್ಷಣವೇ ಅಲ್ಲಿ ಮರಿಯಾಗಿರುತ್ತಂತೆ. ಈ ರೀತಿ ವಿಸ್ಮಯಗಳಿದಾವೆ ಈ ಜಗತ್ತಿನಲ್ಲಿ. ನಮ್ಮ ಜೀವನದಲ್ಲೂ ಆಗಿರುತ್ತೆ ಆ ಥರ. ಅದಕ್ಕೆ ಕೂರ್ಮನ್ಯಾಯ ಆಯಿತು ನೋಡು ಅಂತ ಹೇಳ್ತೇವೆ ನಾವು. ನಾವ್ ಯಾರನ್ನೋ ನಮ್ಮ ಪ್ರೀತಿಯಿಂದ ನಾವು ನೆನೆಸ್ಕೊಳ್ತೇವೆ, ತಕ್ಷಣಕ್ಕೆ ಅವ್ರು ನಮ್ಮ ಮನೆಗೆ ಬರ್ತಾರೆ. ಇದು ಹಲವಾರು ಬಾರಿ ನಮ್ಮ ಜೀವನದಲ್ಲಿ ಸಂಗತಿಸಿರ್ತದೆ. ನಾನು ಮೊನ್ನೆ ನಂದು ರೀಸೆಂಟ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನನಗೆ ಕೊಳಲು ಕಲಿಬೇಕು ಅಂತ ಆಸೆ ಇತ್ತು. ಅದಕ್ಕೆ ಹಿಂದೆ ಒಂದು 2 ಕ್ಲಾಸ್ ಮಾಡಿದ್ರು ಗುರುಗಳವರು. ಅವ್ರು ನೆನೆಸ್ಕೊಂಡು ಕೊಳಲು ಹಿಡ್ಕೊಂಡು ಒಂದು 5 ನಿಮಿಷ ಬಾರಿಸಿದೆ. ಆ ಬಾರಿಸಿ ಕೊಳಲನ್ನ ಬಾರಿಸಿ ಒಂದು 10 ನಿಮಿಷದ ನಂತರ ಅವ್ರು 2 ವರ್ಷ ಫೋನೇ ಮಾಡಿರಲಿಲ್ಲ. ನಾನು ಅವ್ರಿಗೆ ಮಾಡಿರಲಿಲ್ಲ, ಅವ್ರು ನನಗೆ ಮಾಡಿರಲಿಲ್ಲ. ತಕ್ಷಣ ಅವ್ರು ನನಗೆ ಫೋನ್ ಮಾಡಿದ್ರು. ಅಂದ್ರೆ ಆ ನೆನೆಸಿದ ಆ ಒಂದು ಸಂವೇದನೆಗಳು ತಲುಪ್ತವೆ. ಅದನ್ನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಸಂವೇದನಾ ಶಕ್ತಿ, ಸಂಕಲ್ಪ ಶಕ್ತಿ ಅಂತ ಕರೀತಾರೆ. ಹಾಗೇನೆ ನಮ್ಮ ಆ ಒಂದು ಕಣ್ಣುಗಳಲ್ಲೂ ಕೂಡ ಆ ಮಮತೆ ವಾತ್ಸಲ್ಯಗಳು ಹೊರಹೊಮ್ಮಬೇಕಂದ್ರೆ, ಈ ಒಂದು ಕಣ್ಣಿಗೆ ಸ್ನಿಗ್ಧತೆ ಇರಬೇಕಂದ್ರೆ ಕಣ್ಣಿನ ತುಪ್ಪದ ಚಿಕಿತ್ಸೆ ಬಹಳ ಅತ್ಯಗತ್ಯ. ಅದರೊಟ್ಟಿಗೆ ಕಣ್ಣಿನಲ್ಲಿ ಇತ್ತೀಚಿನ ದಿನಗಳ ಮಕ್ಕಳಿಗಂತೂ ಬಹಳ ಸಮಸ್ಯೆಗಳು ಬರ್ತಾ ಇದಾವೆ. ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ, ಪವರ್ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು, ಅವೆಲ್ಲವನ್ನು ಕೂಡ ತಡಿಲಿಕ್ಕೆ ಈ ಒಂದು ತುಪ್ಪದ ಚಿಕಿತ್ಸೆ ಬಹಳ ಅತಿ ಅದ್ಭುತವಾಗಿ ಹೆಲ್ಪ್ ಮಾಡುತ್ತೆ. ಬಂದವರು ಕೂಡ ವೈದ್ಯರ ಸಲಹೆಗೆ ಅನುಗುಣವಾಗಿ ಇಂತಹ ಚಿಕಿತ್ಸೆಗಳನ್ನು ಮಾಡ್ಕೋಬೇಕು. ನಮ್ಮಲ್ಲಿ ಒಂದು ದಿವ್ಯ ನಯನಾಮೃತ ಅಂತೇಳಿ ಒಂದು ಔಷಧಿ ಇದೆ. ಎಷ್ಟೋ ಜನರಿಗೆ ಕಣ್ಣು ಅದು ಕೊಟ್ಟಿರ್ತಕ್ಕಂಥ ಔಷಧಿ. ಕೆಲವು ಜನರಿಗೆ ಹಗಲತ್ತಲ್ಲೇ ಕಣ್ಣು ಕಾಣದೇ ಇರ್ತಕ್ಕಂಥವ್ರು ಆ ಡ್ರಾಪ್ ಹಾಕಿ ರಾತ್ರಿ ಕೂಡ ಕನ್ನಡಕ ಇಲ್ಲದೆ ಗಾಡಿ ಓಡಿಸೋ ಒಂದು ಸ್ಥಿತಿಗೆ ತಲುಪಿದ್ದಾರೆ. ಅಂದ್ರೆ ಆ ಒಂದು ಅದ್ಭುತ ಔಷಧಿಯಲ್ಲಿ ಒಂದು ಶಕ್ತಿ ಏನಿದೆ ಅಂತ ಹೇಳಿದ್ರೆ ಆಯುರ್ವೇದದ ಶಕ್ತಿಯಲ್ಲಿದೆ. ಅದಕ್ಕಾಗಿ ಅಂತ ಔಷಧಿಗಳನ್ನು ಬಳಸ್ಬೋದು. ಅದು ಬರದಂತೆ ಇರಬೇಕಂದ್ರೆ ಪ್ರತಿನಿತ್ಯ ತಾವು ಕೊನೆಯವರೆಗೂ, ಅಂದ್ರೆ ಒಂದು 3 ತಿಂಗಳು ಮಾಡಿ ಬಿಡಿ, 2 ತಿಂಗಳು ಮಾಡಿ ಬಿಡಿ ಅಂತ ಕೆಲವು ಮನೆ ಮದ್ದುಗಳನ್ನ ಹೇಳ್ತೀವಿ. ಇದು ಹಂಗಲ್ಲ. ನೀವು ತ್ರಿಫಲಾ ಘೃತವನ್ನು ಮಾಡ್ಕೊಳ್ಳಿಕ್ಕಾಗದ್ರೆ ಬರೀ ನಾರ್ಮಲ್ ಘೃತವನ್ನಾದ್ರೂ ಹಾಕೋಬಹುದು. ನಾಟಿ ಹಸುವಿಂದ ಆಗಿರ್ಬೇಕದು. ಅದನ್ನ ಹಾಕೊಳ್ಳೋದ್ರಿಂದ ಕಣ್ಣು ತುಂಬಾ ಶಾರ್ಪ್ ಆಗಿ ತುಂಬಾ ಚೆನ್ನಾಗಿರ್ತವೆ. ಪ್ರತಿನಿತ್ಯ ಒಂದೊಂದು ಎರಡೆರಡು ಹನಿ ಹಾಕೊಳ್ಳೋದ್ರಿಂದ ಕಣ್ಣಿನ ಸಮಸ್ಯೆಗಳು ದೂರ ಆಗ್ತವೆ. ಅದಕ್ಕೋಸ್ಕರ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಲಕ್ಷಾಂತರ ರೂಪಾಯಿಗಟ್ಟಲೆ ಖರ್ಚು ಮಾಡ್ತೇವೆ ನಾವು. ಡಯಾಬಿಟಿಸ್ ಬಂದವ್ರಿಗಂತೂ ಕಣ್ಣಿನ ಸಮಸ್ಯೆ ಬರೋದು ಬಹಳ ಜಾಸ್ತಿ ಚಾನ್ಸಸ್ ಇರ್ತದೆ. ಅದಕ್ಕೆ ಡಯಾಬಿಟಿಸ್ ಇರೋರು ಕೂಡ ಇಂಥ ಚಿಕಿತ್ಸೆ ಮಾಡ್ಕೊಳ್ಳಿ. ಡಯಾಬಿಟಿಸ್ ಇರೋರಿಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರ ಇದೆ. 100ಕ್ಕೆ 99% ಜನರನ್ನ ಇನ್ಸುಲಿನ್ ಬಿಡಿಸ್ಬೋದು. 100ಕ್ಕೆ 100% ಜನರನ್ನ ಡಯಾಬಿಟಿಸ್ ತೆಗೆದುಕೊಳ್ತಕ್ಕಂಥ ಔಷಧಿನ ಬಿಡಿಸ್ಬೋದು. 100ಕ್ಕೆ 100, 100ಕ್ಕೆ 99% ಇನ್ಸುಲಿನ್ ಬಿಡಿಸ್ಬೋದು. ಟೈಪ್ 1 ಡಯಾಬಿಟಿಸ್ 99% ಅನ್ನ ನಾವು ಸರಿ ಮಾಡ್ಬೋದು. ಟೈಪ್ 2 ಡಯಾಬಿಟಿಸ್ ಅನ್ನು 100 ಔಟ್ ಆಫ್ 100 ಸರಿ ಮಾಡ್ಬೋದು. ಅದನ್ನ ಸರಿ ಮಾಡಬಹುದು ಅನ್ನೋದಕ್ಕಿಂತ ನೀವು ಸರಿ ಮಾಡ್ಕೋಬಹುದು ಅನ್ನೋ ಮಾತನ್ನ ಹೇಳ್ತಾ ಈ ಒಂದು ವಿಚಾರ ಇಷ್ಟ ಆದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ಆ ಶಿಬಿರಕ್ಕೆ ತಾವೆಲ್ಲ ಭಾಗವಹಿಸಿ ಆರೋಗ್ಯ ನೆಮ್ಮದಿಯಿಂದ ಬದುಕಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.